ಅಕ್ಕ ಅಕ್ಕ.
ಸೂರಿ ಬಾ, ನಾನೇ ಫೋನ್ ಮಾಡೋಣ ಅಂತಿದ್ದೆ, ನೀನೇ ಬಂದೆ ಅಷ್ಟೊತ್ತಿಗೆ.
ಹೋಗಿದ್ದೆ ಅಕ್ಕ, ಮಾತಾಡ್ಕೊಂಡು ಬಂದೆ, ಬರ್ತೀನಿ ಅಂತ ಹೇಳಿ ಹೇಳಿದಾನೆ. ಬೋರ್ ಪಾಯಿಂಟ್ ಮಾಡೋಕ್ಕೆ ಬರ್ತಾನೆ, ಹೋಗ್ಬಿಟ್ಟು ಪಾಯಿಂಟ್ ಮಾಡಿಸಿ ಹಾಕ್ಸೋದೆಯ ಇರೋದು. ಹ್ಞೂ ಅಲ್ಗೂ ನೀವು ಯಾವ ಊರವರು, ಯಾಕಿಲ್ಲ ಇದ್ದೀರಾ, ಏನು ಎತ್ತ ಅಂತ ಹೇಳಿ ಎಲ್ಲ ವಿಚಾರಣೆ ಮಾಡ್ದೆ. ನಾವಿಲ್ಲ ಕಣಪ್ಪ, ಪಕ್ಕದಳ್ಳಿ, ನಮ್ಮದು ಜಮೀನಿಲ್ಲ, ಅದಕ್ಕೆ ಜಮೀನು ತೊಗೊಂಡ್ವಿ, ನಾನು ಕೆಲಸದಲ್ಲಿದ್ದೆ ಅಂತ ಹೇಳಿ ಹಿಂಗೆ ಮಾತಾಡಿದೆ. ಹ್ಞೂ ಅದಕ್ಕೇ ಯಾವ ಊರವರು ಏನು ಎಲ್ಲನ ಕೇಳ್ದೆ. ಹ್ಞೂ ಇಲ್ಲಿ ತಗೊಂಡಿದ್ದೀರಾ ಅಂತೇಳಿ ಎಲ್ಲ ವಿಚಾರಣೆ ಮಾಡ್ದೆ. ನಾನು ಯಾವುದೇ ಕಾರಣಕ್ಕೂ ನೀವು ಗೊತ್ತಿದ್ದೀರಾ ಅನ್ನೋ ಥರ ಏನು ನಾವೇನೇನು ಮಾತಾಡೋಕ್ಕೆ ಹೋಗಲಿಲ್ಲ. ನಾನು ಸುಮ್ಮನೆ ನಾವು ತಗೊಂಡಿದ್ದೀವಿ, ನಮಗೆ ಬರ್ತಾ ಹೋಗೋಕ್ಕೆ ಇರಬೇಕು, ಅದಕ್ಕೆ ನಾವು ಸ್ವಲ್ಪ ಬೋರ್ ಗೀರೆಲ್ಲ ಮಾಡಿಬಿಟ್ಟು ಏನೋ ನಾವು ಕೈಲಾದಷ್ಟು ಏನಾನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಹೇಳ್ದೆ ಕಣಕ್ಕ.
ಮತ್ತೆ ನಾನು ತಗೊಂಡಿರೋದ ಜಮೀನ ಅಂತೇಳಿ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಹ್ಞೂ, ಅಲ್ಲೇ ಪಕ್ಕದಲ್ಲೇ ಇದೆಯಲ್ಲ, ಅದು ನಾಲ್ಕರಿಂದ ನಾಲ್ಕರಿಂದ ಐದು ಎಕರೆ ಜಮೀನು ಆಗುತ್ತೆ. ಅಲ್ಲೇ ಒಂದೆರಡು ಬೋರ್ ಹಾಕಿಸ್ಬಿಟ್ಟು ಈ ಕಡೆಗೆ ನಾವು ಪೈಪ್ಲೈನ್ ಮಾಡ್ಕೋಬೋದು, ಎಲ್ಲಿಗೆ ಬೇಕಾದ್ರೂ ಪೈಪ್ಲೈನ್ ಮಾಡ್ಕೋಬೋದು. ಅದಕ್ಕೆ ಮತ್ತೆ ನಾನು ನಾನು ಕೇಳಿದ್ರೆ ಅವನು ಯಾವುದೇ ಕಾರಣಕ್ಕೂ ಮಾಡಿಕೊಡಲ್ಲ ಅಂತೇಳಿ ನಾನು ನಿನ್ನ ಕಳಿಸಿದ್ದು. ಹ್ಞೂ, ನೀನು ಕಳಿಸಿದ್ರೆ ಅವನಿಗೆ ಇವಾಗ ಗೊತ್ತಾಗಲ್ಲ, ನೀ ತಗೊಂಡಿರೋದಂತಂದರೆ ಮಾಡಿಕೊಡ್ತಾನೆ ಈಗ ಒಳ್ಳೆ ಮಾತಿಂದ. ಅದಕ್ಕೆ ಮತ್ತೆ ಹೇಳಿದ್ದು. ಹ್ಞೂ, ನನಗೂ ನಿನಗೂ ಲಿಂಕ್ ಐತೆ, ನನಗೂ ನಿನಗೂ ಹಿಂಗೆ ಈ ರೀತಿ ಎಲ್ಲ ನಡೀತಾ ಐತೆ, ನಾವಿಬ್ಬರು ಹಿಂಗೆ ಮಾತಾಡ್ಕೊಂಡಿರೋ ವಿಷಯ ಅವ್ನಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಹ್ಞೂ, ಯಾಕಂದರೆ ಗೊತ್ತಾಗ್ಬಿಟ್ರೆ ಭಾಳ ಕಷ್ಟ. ಅವನು ಹಂಗೆ ಹಿಂಗೆ ತಿರ್ಗಾ ಏನಾರ ಒಂದು ಮಾತಾಡ್ತಿರ್ತಾನೆ, ತಿರ್ಗಿ ಮಾಡ್ಕೊಡಲ್ಲ. ಹ್ಞೂ, ಇವಾಗ ಅವನ ಹತ್ರ ಬೋರ್ ಹಾಕಿಸ್ಕೊಂಡ್ರೆ ನಾವು ಚೆನ್ನಾಗೆ ಎಲ್ಲ ಫಸ್ಟ್ ಇವಾಗ ನಾವು ಬೋರ್ ಹಾಕಿಸ್ಕೋಬೇಕು, ಚೆನ್ನಾಗಿ ನೀರು ಬೀಳ್ತವೆ. ಯಾರ ತಾಗೆ ನಾವು ಬೋರ್ ಪಾಯಿಂಟ್ ಮಾಡಿಸಿದ್ರು ನಂಗೆ ನೀರು ಬೀಳಲ್ಲ. ಅವನ ಕೈಯಾಗೆ ಹಂಗೆ ಅವ್ನು ಬೋರ್ ಪಾಯಿಂಟ್ ಮಾಡಿರೋತ್ತಾಗೆ ಚೆನ್ನಾಗಿ ನೀರು ಬೀಳ್ತವೆ. ಅದಕ್ಕಾಗಿನ ಹ್ಞೂ ಈಗ ಸುಮ್ಮನೆ ಬೋರ್ ಹಾಕ್ಸೋ ತಕನ ನನಗೂ ನಿನಗೂ ಮಾತಾಡೋ ವಿಷಯ ಏನು ಗೊತ್ತಾಗಬಾರ್ದು ಸೂರಿ. ಹ್ಞೂ, ಆರಾಮಾಗೆ ಸುಮ್ಮನೆ ಏನು ಗೊತ್ತಿಲ್ಲ ಅನ್ನೋ ಥರ ಇರ್ಬೇಕು. ನಾ ನಾವ್ಯಾರು ನೀವ್ಯಾರು ಅನ್ನೋ ಥರ ಇರಬೇಕು. ನಾನು ಹಂಗೆ ಅಂತೀನಿ, ಬೇಕಾದರೆ ಅವಳು ಬೇರೆಯವ್ರಿಗೆಲ್ಲ ಮಾಡ್ಕೊಟ್ಟಿದ್ಯಾ, ನಮಗೆ ಮಾಡ್ಕೊಡ್ಲಿಲ್ವಲ್ಲೋ ಅಂತ ಹೇಳ್ತೀನಿ. ಹ್ಞೂ, ಬೇರೆಯವ್ರಿಗೆಲ್ಲ ಕಂಡವ್ರಿಗೆ ಮಾಡ್ಕೊಡ್ತಾ ಇದೆಯಾ, ನಮಗೆ ಮಾಡ್ಕೊಡ್ಲಿಲ್ವಲ್ಲ ನೀನು ಅಂತ ಹೇಳಿ ಮಾತಾಡ್ತೀನಿ ನಾನು. ಹ್ಞೂ, ಅವನಿಗೆ ಗೊತ್ತಾಗಬೇಕು ಹಂಗೆ ಮಾತಾಡ್ತೀನಿ. ಹ್ಞೂ, ಮಾತಾಡ್ಬೇಕು, ಹಂಗೆ ಮಾತಾಡಿದ್ರೇ ಮತ್ತೆ ಅವ್ರಿಗೆ ಗೊತ್ತಾಗೋದು.
ಗೊತ್ತಾಗಿಲ್ಲ ಬಿಡು, ಅವ್ರಿಗೇನು ಗೊತ್ತಾಗೋದಿಲ್ಲ. ನೀವು ದುಡ್ಡಿನ ಬಗ್ಗೆನು ನೀವು ಮಾತಾಡಬೇಡ್ರಿ, ನಾನು ದುಡ್ಡು ಕೊಡ್ತೀನಿ ಎಷ್ಟಾದರೂ ಆದರೂ ಪರವಾಗಿಲ್ಲ ಅಂತಂದೆ. ದುಡ್ಡೇನು ಬೇಡ ಬಿಡ್ರಿ ಅಣ್ಣ, ನೀವು ಇಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತಂದರೆ ಅಂತ ಹೇಳಿ ಅವ್ನಿಗೆ ಗೊತ್ತಿಲ್ಲ ಹೇಳು. ಹ್ಞೂ, ಗೊತ್ತಾಗಿಲ್ಲ, ಏನು ಗೊತ್ತಾಗೋದಿಲ್ಲ ಅವನಿಗೆ. ಒಟ್ಟಿನಲ್ಲಿ ನಾವು ಅವರು ಯಾರೋ, ನಾವು ನೀವು ಯಾರೋ ಅನ್ನೋ ಥರ ಇರಬೇಕು. ಹ್ಞೂ, ಅವ್ರಿಗೇನೋ ಒಂಥರ ನಾವು ಚೆನ್ನಾಗಿ ಮಾತಾಡ್ಕೊಂಡು ಸ್ವಲ್ಪ ದಿನ. ಹ್ಞೂ, ಇವಾಗ ಅಲ್ಲಿ ನೀರು ಬಿದ್ದರೆ ಇಲ್ಲಿಗೆ ಪೈಪ್ಲೈನ್ ಮಾಡ್ಕೋಬೋದಲ್ಲ. ಹಾಂ, ಅದಕ್ಕೆ ನೀವು ಒಳ್ಳೆ ಐಡಿಯಾ ಮಾಡಿ ಈ ರೀತಿ ಮಾಡಿದ್ರೆ ಬಿಡು.
ಏನಮ್ಮವ್ರೆ ಯಾಕೋ ಮಾತಾಡ್ತಾ ಇದ್ದೀರಾ? ಏ ಸಿಗ್ಲಿಕ್ಕಂತಾಗೆ ಒಂದೆರಡ ಬೋರ್ ಹಾಕ್ ಬೋರ್ ಪಾಯಿಂಟ್ ಮಾಡಿ ಬೋರ್ ಹಾಕಿಸ್ಬೇಕು. ನನಗೆ ಅಂದಿದ್ರೆ ಅವ್ನು ಯಾವುದೇ ಕಾರಣಕ್ಕೂ ಮಾಡ್ಕೊಡ್ತಿರ್ಲಿಲ್ಲ. ಅದಕ್ಕೇ ನಾನು ಇವನು ನನ್ನ ತಮ್ಮ ಹಿಂಗೆ ತುಂಬ ಪರಿಚಯ ಇದ್ದಾನೆ. ಹ್ಞೂ, ನನ್ನ ಅಕ್ಕ ಅಕ್ಕ ಅಂತೇಳಿ ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ. ನಾನು ಇವನ ತಮ್ಮ ತಮ್ಮ ಅಂತೇಳಿ ತುಂಬ ಚೆನ್ನಾಗಿ ನಾವು ಭಾಳ ದಿವಸದಿಂದ ಚೆನ್ನಾಗಿದ್ದೀವಿ ನಾವು ಇವರು. ಅದಕ್ಕೇ ಹಿಂಗೆ ಸೂರಿ ಹಿಂಗೆ ಬಂದು ಈಗ ಅವ್ರು ಕೊಡ್ತೀವಿ ಅಂದ್ರಲ್ಲ ಜಮೀನ ತಗೊಂಡೆ. ಹ್ಞೂ, ತಗೊಬಿಟ್ಟು ಇವನ ಕಡೆಯಿಂದಲೇ ತಗೊಂಡಿಸಿದ್ದೀನಿ. ಹ್ಞೂ, ಇವಾಗ ಇವನ ಹೆಸ್ರಿಗೆ ಮಾಡಿಸೋದು, ಅದನ್ನು ಇವನ ಹೆಸ್ರಿಗೆ ಮಾಡಿಸ್ಬಿಟ್ಟು ಆಮೇಲೆ ನನ್ನ ಹೆಸ್ರಿಗೆ ಮಾಡಿಸ್ತಾನೆ. ಅದನ್ನು ನಾನು ತಗೊಂಡಿರೋ ಜಮೀನು ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಿಲ್ಲ ಅದು. ಹ್ಞೂ ನಾವು ತಗೊಂಡಿರೋದು ಅಂತ ಗೊತ್ತಿಲ್ಲ ಇವನಿಗೆ. ಇವಾಗ ಇವನ ಹೆಸ್ರಿಗೆ ಮಾಡಿಸ್ಬಿಟ್ಟು ಆಮೇಲೆ ನನ್ನ ಹೆಸ್ರಿಗೆ ಮಾಡಿಸ್ಕೊಂಬಂದಿವಿ ಅವೆಲ್ಲ ಕೆಲಸ ಆಗೋವರೆಗೂ. ನನಗಂದಿದ್ರೆ ಅವ್ನು ಬೀರಪ್ಪನೂ ಕೊಡ್ತಿರ್ಲಿಲ್ಲ ಆ ಕಡೆ ಮಗ್ಲಾಗಿರೋರು. ಹ್ಞೂ ಇವನ್ಗಂತ ಹೇಳಿರೋದಕ್ಕೆ ಈ ಜಮೀನೆಲ್ಲ ಕೊಟ್ಟಿರೋದು ಇವಾಗ. ಇವಾಗ ಆಲ್ರೆಡಿ ಇವನ ಹೆಸ್ರಿಗೆ ಅಲ್ಲೇ ಇವಾಗ ಬಂದ್ಬಿಟ್ಟಿದೆ. ನಾಲ್ಕು ಎಕರೆ ತಗೊಂಡಿರೋದ್ರಿಂದ ಇವನ ಹೆಸ್ರಿಗೆ ಬಂದೈತಲ್ಲ, ಅದನ್ನು ಆಮೇಲೆ ನಾನು ಮಾಡಿಸ್ಕೊಳ್ಳೋದು. ಇವಾಗ ಬೋರ್ ಹಾಕ್ಸ್ಕೋವರೆಗೂ ಇವಾಗ ಇವ್ರ ಹೆಸ್ರಿಗೆ ಐತೆ ಎಲ್ಲ ಅನ್ನೋ ಥರ ಮಾಡಿಸಿದ್ದೀನಿ. ಹ್ಞೂ ಅದಕ್ಕೇ ನಾನು ತಗೊಂಡಿರೋದು ಅವ್ರಿಗೆ ಗೊತ್ತಾಗೋದು ಬೇಡ ಅಂತ ಬೋರ್ ಹಾಕ್ಸೋಕ್ಕಾಗಿನ. ಹ್ಞೂ ನನಗಂದ್ರೆ ಅವ್ನು ಸಿದ್ಲಿಂಗಮ್ಮನ ಮಾಡ್ಕೊಡ್ತಿರ್ಲಿಲ್ವಲ್ಲ, ಅದಕ್ಕಾಗಿ ಈ ರೀತಿ ಐಡಿಯಾ ಮಾಡಿದ್ದೀನಿ ರಾಜಮ್ಮ. ಮತ್ತು ಅಮ್ಮವ್ರೆ ಹಂಗೆ ಮಾಡಬೇಕು, ನೀರೊಂದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ನೀರಿಲ್ಲದ ಏನು ಮಾಡೋಕ್ಕೂ ಆಗಲ್ಲ ಅಮ್ಮವ್ರೆ. ಅದಕ್ಕೆ ಏನು ಮಾಡ್ತೀರಾ, ಈಗ ದೊಡ್ಡ ದೊಡ್ಡ ಬೆಳೆ ಬೆಳಿಬೇಕು, ಇವೆಲ್ಲ ತರಕಾರಿ ಸೊಪ್ಪು ಇವೆಲ್ಲ ನೀಟೇಟ ಮಾಡೋಕ್ಕಾಗಲ್ಲ, ಏನಿಲ್ಲ ಹೂವು ಅಂದೆಲ್ಲನ. ಹ್ಞೂ ನೀರಿದ್ರೆ ನೀನು ದೊಡ್ಡ ದೊಡ್ಡ ಬೆಳೆ ಬೆಳ್ಕೋಬೋದು. ಅದಕ್ಕೇ ತಗೊಂಡಿರೋದು ಒಳ್ಳೇದೇ ಆಯ್ತು. ಹಂಗಾದ್ರೆ ಅವ್ನು ಸಿದ್ಲಿಂಗಿಗೆ ಗೊತ್ತಿಲ್ಲ ಈ ವಿಷಯ ಏನೋನು ಗೊತ್ತಿಲ್ಲ. ಹ್ಞೂ ನಾನು ಇವನಾಗೆ ಹೇಳ್ಬಿಟ್ಟು ತಗೊಂಡಿರೋದ ಜಮೀನ ಅಲ್ಲಾದರೂ ಹಾಕ್ಸಿದ್ರೆ ಇಲ್ಲಿ ಪೈಪ್ಲೈನ್ ಮಾಡ್ಬೋದಲ್ಲ. ಹಾಂ ಅಲ್ಲಿ ಇವಾಗ ಒಂದೆರಡು ಮೂರು ಬೋರು ಹಾಕಿಸ್ಬಿಡೋದು, ಒಂದೆರಡು ಮೂರು ಬೋರ್ ಹಾಕಿಸ್ಬಿಟ್ಟು ಕಡೆಗೆ ಇವಾಗ ಎಲ್ಲ ಪೈಪ್ಲೈನ್ ಮಾಡ್ಕೊಂಡು ಈ ಕಡೆಗೂ ಎಲ್ಲ ಬೆಳೆ ಬೆಳ್ಕೊಬೋದು. ಅಲ್ಲೇ ಪಕ್ಕದಾಗೆ ಇರೋದ್ರಿಂದ ಏನು ನಮಗೇನೇನು ಲಾಸ್ ಇಲ್ಲ. ಬೀರಪ್ಪನೂ ನನಗೆ ಹಾಗಿದ್ರೆ ಕೊಡ್ತಿರ್ಲಿಲ್ಲ, ನಾನು ಹೆಂಗೋ ಇವನ ಕಡೆಯಿಂದ ಬೆಂಗೆ ಇವರು ಕರೆಸ್ಬಿಟ್ಟು ಹಿಂಗೆ ಮಾತಾಡ್ಕೊಂಡು ತಗೊಂಡಿರೋದು. ಹೇಗಿದೆ ರಾಜಮ್ಮ ಐಡಿಯಾ? ಒಳ್ಳೆ ಐಡಿಯಾ ಮಾಡಿದ್ದೀರ ಬಿಡ್ರಿ ಅಮ್ಮವ್ರೇ. ಹಾಂ ಇವಾಗ ಎರಡು ಬೋರ್ ಹಾಕಿಸ್ಬಿಡ್ರಿ ಅಂತ ಪಾಯಿಂಟ್ ಮಾಡಿಸಿ ನೀರು ಬೀಳ್ತಾವೆ. ಇವ್ರಿಗಂದ್ರೆ ಮಾಡ್ಕೊಡ್ತಾನೆ, ಹ್ಞೂ ನಿಮ್ಗಂದ್ರೆ ಮಾಡ್ಕೊಡ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ನಾನು ಹ್ಞೂ ಇವಾಗ ನಮಗಂತ ನಾನು ಯಾರು ತಗೋ ನಾನು ಹೇಳ್ಕೊಂಡು ಇಲ್ಲ, ಯಾರಿಗೂ ಹೇಳೂ ಇಲ್ಲ. ಹ್ಞೂ ಇವ್ರನ್ನ ಕರೆಸ್ಬಿಟ್ಟು ಕೊಡ್ತಾರೆ ಅಂತೇಳಿ ಅವ್ರು ಕೊಡೋ ಜಮೀನು ಕೊಡೋ ವಿಷಯ ನನಗೆ ಗೊತ್ತಾಯಿತು. ಇದನ್ನು ಏನಾದರೂ ಮಾಡಿ ತಗೋಬೋದಲ್ಲ, ತಗೋಬಿಟ್ರೆ ಹಿಂಗೆ ಬೇರೆಯವ್ರ ಕಡೆಯಿಂದ ತಗೊಂಡು ಅದಕ್ಕೆ ನಾನು ಇವನ ಹೆಸ್ರಿಗೆ ಮಾಡಿಸಿದ್ದೀನಿ. ಒಳ್ಳೆ ಹುಡುಗ ಇವನು, ನಂಬಿಕೆ ಆದವನು, ನಮಗೇನು ಏನು ತೊಂದರೆ ಇಲ್ಲ. ಹ್ಞೂ ಮಾಡಿಕೊಡ್ತಾನೆ ಇವನು, ನಮಗೇನು ಏನು ತೊಂದರೆ ಇಲ್ಲ. ಭಾಳ ದಿನದಿಂದ ನಾವು ಅವರು ತುಂಬ ವಿಶ್ವಾಸದಾಗಿದ್ದೀವಿ, ಮಾಡಿಕೊಡ್ತಾನೆ. ಇವಾಗ ಅದಕ್ಕೆ ಅವನ ಹೆಸ್ರಿಗೆ ಮಾಡಿಸಿರೋದು ನನ್ನ ಜಮೀನೆಲ್ಲ ಸೂರ್ಯ ಹೆಸ್ರಿಗೆ. ಹ್ಞೂ ಇವಾಗ ಮಾಡ್ಕೊಡ್ತೀನಿ ಅಂತೇಳಿ ಹೇಳ್ದಾನೆ ಅವನು. ಹ್ಞೂ ನೋಡೋಣ. ಹ್ಞೂ ಎಲ್ಲ ನೀರು ಬಿದ್ದರೆ ಸಾಕು ಅವ್ನಿಗೆ ಹೇಳ್ದಂಗೆ. ಬೋರ್ ಹಾಕ್ಸೋವರೆಗೂ ಅವ್ನಿಗೆ ಗೊತ್ತಾಗೋದು ಬೇಡ.
ನೀವೇನು ಅಲ್ಲೆಲ್ಲೂ ಬರೋಕ್ಕೆ ಹೋಗಬೇಡಿ ಅಕ್ಕ, ಸುಮ್ಮನೆ ಯಾಕೆ ಬಂದರೆ ಅಯ್ಯೋ ಇವ್ರಿಗೂ ಅವ್ರಿಗೂ ಏನೋ ಈತೋ ಏನೋ, ಇವರು ಹೇಳ್ಕೊಟ್ಟವ್ರೋ ಏನೋ, ಇವರು ಅವರು ಪರಿಚಯಸ್ಥರು ಇರಬೇಕು ಅಂತೇಳಿ ಮತ್ತೆ ಡೌಟ್ ಬಂದ್ಬಿಡುತ್ತೆ. ಯಾಕೆ ಬೇಕಾಕ, ಬರಬೇಡ ಕಣಕ್ಕ.
ಸರಿ ಆಯಿತು ಸೂರ್ಯ, ನೀನೆಲ್ಲ ಬೋರ್ ಪಾಯಿಂಟ್ ಮಾಡಿಸೋಗು, ನಾನು ಬರ್ತೀನಿ ಹೋಗು, ಬರ್ತೀನಿ ಹೋಗು.
ಸರಿ ಆಯ್ತು ಹೇಳಿ, ನಾನು ಹೋಗ್ತೀನಿ.
ಒಳ್ಳೆ ಐಡಿಯಾ ಮಾಡಿದ್ದೀರಾ ಅಮ್ಮವ್ರೆ, ನೀವು ಚೆನ್ನಾಗಿ ಒಳ್ಳೆ ತಲೆ ಓಡಿಸಿದ್ದೀರ. ಮತ್ತು ನನಗಂದಿದ್ರೆ ಮಾಡ್ಕೊಡ್ತಿರ್ಲಿಲ್ಲ ನಾನು, ಅಂದರೆ ನಂಬಿಕೆ ಆದ ಕಣೆ. ಹ್ಞೂ ನಾನು ಇವರು ಭಾಳ ದಿವಸದಿಂದನೂ ನಾವು ನೀವು ಹೆಂಗೋ ಹಂಗೆ ನಾವು ಭಾಳ ಚೆನ್ನಾಗಿದ್ದೀವಿ. ಹ್ಞೂ ಭಾಳ ಚೆನ್ನಾಗಂದರೆ ಭಾಳ ಚೆನ್ನಾಗಿದ್ದೀವಿ. ಇವತ್ತೇನು ಯಾವ ನಮಗೂ ಇವ್ರಿಗೂ ಏನು ಕಿರಿಕಿಲ್ಲ ಏನಿಲ್ಲ, ಇಬ್ಬರು ಭಾಳ ಚೆನ್ನಾಗಿದ್ದೀವಿ.
ಅಲ್ಲ, ನೀವೇನಾ ದುಡ್ಡು ಕೊಟ್ಟಿರೋದ? ಇವನೇ ಇವ್ರು ದುಡ್ಡು ಕೊಟ್ಟವ್ರ? ಏ, ನಾನು ದುಡ್ಡು ಕೊಟ್ಟಿರೋದು, ಅವನು ಯಾಕೆ ಕೊಡ್ತಾನೆ? ನಾನು ದುಡ್ಡು ಕೊಟ್ಟು ಅವನ ಹೆಸ್ರಿಗೆ ಮಾಡಿಸಿರೋದು. ಇವಾಗ ಅವನೆಲ್ಲ ಆದಮೇಲೆ ಇವಾಗ ನನ್ನ ಹೆಸ್ರಿಗೆ ಮಾಡಿಸ್ತಾನೆ ಅವನು. ಇವಾಗ ಇನ್ನೇನು ಇದೊಂದು ಬೋರ್ ಪಾಯಿಂಟ್ ಮಾಡ್ಸೋತಕ್ಕ ಅಷ್ಟೇ, ಮತ್ತೆ ಆಮೇಲೆ ಹಾಕ್ಬೇಕು ಅಂತೇಳಿ ಒಂದು ಎರಡು ದಿನ ಅಂತೇಳಿ ಸುಮ್ಮನೆ ಇದೀವಿ. ಇದೊಂದು ತಿಂಗಳಾಗಲಿ ಹಂಗೆ ಆಮೇಲೆ ನನ್ನ ಹೆಸ್ರು ರಿಜಿಸ್ಟ್ರ್ ಮಾಡಿಸೋದು. ಆಮೇಲೆ ನನ್ನ ಹೆಸ್ರಿಗೆ ಮಾಡಿಸ್ತಾನೆ ಅವನು. ನನ್ನ ಹೆಸ್ರಿಗೆ ಮಾಡಿಸಿ ಆಮೇಲೆ ನಾವು ಬೋರ್ ಹಾಕ್ಸಿರ್ತೀವಲ್ಲ, ಏನಾದ್ರೂ ಬೆಳ್ಕೊಂಬೋದು ಅಂತ. ಹಿಂಗನಾಗಲಿ ದೊಡ್ಡ ಪಡ್ಡು ಕಟ್ಟಿದ್ದೀರಾ ಹುಷಾರಮ್ಮವ್ರೆ. ಹ್ಞೂ ಆಮೇಲೆ ಯಾಕೆ ಬೇಕು ದುಡ್ಡು ಒಂದೇ ಸಂಖ್ಯೆ ಇರಲ್ಲ, ಅದಕ್ಕಾಗಿನ. ಹ್ಞೂ ನಾವು ಎಷ್ಟು ಜೋಪಾನ ಮಾಡ್ಕೋಬೇಕು ಅಷ್ಟು ಜೋಪಾನ ಮಾಡ್ಕೋಬೇಕು. ಆಮೇಲೆ ದುಡ್ಡು ಕಟ್ಟಿ ಅವನ ಹೆಸ್ರಿಗೆ ಮಾಡಿಸಿ ಆಮೇಲೆ ಅವನೇನಾನ ಹೆಚ್ಚು ಕಡಿಮೆ ಮಾತಾಡಿದ್ರೆ ಎಲ್ಲ ಸವಸ. ಹ್ಞೂ ಪಾಪ ನೀವು ನಾಲ್ಕೈದು ಎಕರೆ ಹೊಲ ಸಿಗುತ್ತೆ ಅಂತೇಳಿ ಆಸೆ ಪಟ್ಟು ತಗೊಂಡಿದ್ದೀರ ಎಷ್ಟೊಂದು ದುಡ್ಡು ಕೊಟ್ಟು. ಹ್ಞೂ ಸುಮ್ಮನೆ ಅಲ್ಲ, ಇವತ್ತು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಒಂದೊಂದು ಎಕರೆ ಹೊಲ ಬಾಳ್ತವೆ ಅಂತದ್ರಾಗ ನೀವು ಇಷ್ಟೊಂದು ದುಡ್ಡು ಕೊಟ್ಟು ತಗೊಂಡು ಇವತ್ತು ಏನಾನ ಒಂದು ತಿರುವಾಡಿದ್ರೆ ಏನು ಮಾಡ್ತೀರಾ? ಅದಕ್ಕೆ ಯಾರನ್ನೂ ನಂಬ ಅಂತ ಕಾಲ ಎಲ್ಲ, ಸ್ವಲ್ಪ ಹುಷಾರಾಗಿರಿ ಅಮ್ಮವ್ರೆ. ಹಂಗೇನಿಲ್ಲ ರಾಜು, ಆ ಥರ ಎಲ್ಲ ಏನಿಲ್ಲ ಇವನು. ಹ್ಞೂ ಭಾಳ ಒಳ್ಳೆ ಹುಡುಗ. ಆ ಥರ ಯೋಚನೆನೂ ಮಾಡಬಾರ್ದು ನಾವು ಇವನ ಬಗ್ಗೆ, ಆ ರೀತಿ ಎಲ್ಲ ಅನ್ಕಂಬ್ಲು ಬಾರ್ದು. ಹ್ಞೂ ಯಾಕಂದರೆ ಆ ರೀತಿ ಎಲ್ಲ ಯಾವತ್ತೂ ಹಂಗೆ ಮಾಡೋ ಅಂಥವನಲ್ಲ ಇವನು, ತುಂಬ ಒಳ್ಳೆಯವನ ಕಣೆ. ಹ್ಞೂ ನಾನು ಅದಕ್ಕೆ ಇವನು ಮುಖಾಂತರ ತಗೊಂಡಿರೋದು, ಇವನ ಮುಖಾಂತರ ಇವಾಗ ಬೋರ್ ಹಾಕಿಸ್ತಾ ಇರೋದು. ನಾನು ಇವನ್ನ ನಂಬಿದ್ದೀನಿ. ಹ್ಞೂ ನಾವು ಅವರು ಈಗ ಭಾಳ ದಿವಸದಿಂದ ನನ್ನ ಹತ್ರ ಲಕ್ಷಾಂತರ ರೂಪಾಯಿಗಟ್ಟಲೆ ವ್ಯವಹಾರ ಮಾಡಿದ್ದಾನೆ, ಲಕ್ಷಾಂತರ ರೂಪಾಯಿಗಟ್ಟಲೆ ಇಸ್ಕೊಂಡಿದ್ದಾನೆ, ಕೊಟ್ಟಿದ್ದಾನೆ. ಹಂಗೇನೆ ನಮಗೂ ಚೆನ್ನಾಗೆ ಕಷ್ಟ ಸುಖಕ್ಕೆ ಅವ್ನು ನಮಗಾಗಿದ್ದಾನೆ, ನಾವು ಅವನಿಗಾಗಿದ್ದೀವಿ. ಹಂಗೆ ನಾವು ತುಂಬ ವಿಶ್ವಾಸದಲ್ಲಿ ಇದ್ದೀವಿ. ಹ್ಞೂ ವಿಶ್ವಾಸ ಇರೋದಕ್ಕೇ ನಾವು ಹಿಂಗೆ ಇವಾಗ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು. ನಮ್ಮ ಕಷ್ಟಕ್ಕೆ ಅವನು ಆಗ್ತಾನೆ, ನಾನು ಅವನ ಕಷ್ಟಕ್ಕಾಗಿದ್ದೀನಿ. ಹ್ಞೂ ಹಿಂಗೆ ಇರೋದ್ರಿಂದ ಅದಕ್ಕೆ ಪಾಪ ಅವನು ನನಗೆ ಹಿಂಗೆ ಸಹಾಯ ಮಾಡ್ತಾ ಇದ್ದಾನೆ. ಈ ಸಿದ್ಲಿಂಗ ಬೋರು ಪಾಯಿಂಟ್ ಮಾಡಿಕೊಡ್ತಿರಲ್ಲ, ಅದಕ್ಕೆ ಸಾವ್ಕಾತಿ ಅಮ್ಮವರು ಒಳ್ಳೆ ಐಡಿಯಾ ಮಾಡಿದ್ದಾರೆ. ಹ್ಞೂ ಒಳ್ಳೆ ಐಡಿಯಾ ಮಾಡಿಬಿಟ್ಟು ಬೋರ್ ಹಾಕಿಸ್ಕೋಬೇಕು ಅಂತೇಳಿ ಬೇರೆಯವ್ರ ಮುಖಾಂತರ ತಗೊಂಡು ಬೇರೆಯವ್ರ ಮುಖಾಂತರ ಇವಾಗ ಬೋರ್ ಹಾಕಿಸ್ಕೊಳ್ತಾ ಇದ್ದಾರೆ. ಹ್ಞೂ ಇವ್ರಿಗಂದಿದ್ರೆ ಮಾಡ್ಕೊಡಲ್ವಲ್ಲ, ಅದಕ್ಕೆ ನೋಡ್ತಾ ಇರಿ, ನೆನನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.